ನೋಡು ಎಷ್ಟು ಉದ್ದ ಇದೆ ಒಂದು.
ವಾವ್, ತಿಂದ್ಬಿಡದೆ ಇವಾಗ.
ನೀನು ನೋಡಿ ಎಷ್ಟಿದೆ ಅಂತ.
ಮೊದಲೇ ಹೊಟ್ಟೆಲ್ಲ ಹಸಿತಿತ್ತು, ಇವಾಗ ತಿಂದು ಖಾಲಿ ಮಾಡಿಬಿಡ್ತೀನಿ. ಸೂಪರ್ ಮಾಮ್, ನೀವು ಸೂಪರಲ್ಲೇ ಸೂಪರ್ ನಮ್ಮ mummy. Welcome back to my YouTube channel. ಬನ್ನಿ ಗಾಯ್ಸ್, ನಮ್ಮಮ್ಮ ಏನು ಮಾಡ್ತಿದ್ದಾರೆ ನೋಡೋಣ. ಮಾಮ್, ಏನು ಮಾಡ್ತಿದ್ದೀರಾ?
ಮನಿ ಪ್ಲಾಂಟು ಸ್ವಲ್ಪ ಒಂದು ಎಲೆ ಬಂದು ಯೆಲ್ಲೋ ಕಲರ್ ಆಗಿಬಿಟ್ಟಿತ್ತು, ಅದನ್ನು ನೋಡ್ತಾ ಇದ್ದೀನಿ ನೋಡಿ ಇಲ್ಲಿ.
ಏನು ನೀವೇನು ರಿಸರ್ಚ್ ಅವರಾ?
ರಿಸರ್ಚ್ ಮಾಡ್ತಾ ಇದ್ದೀನಿ. ಈ ನೀರು ತೆಗೆದ್ಬಿಟ್ಟು ಬೇರೆ ಹಾಕಬೇಕು. ನೋಡಿಲ್ಲಿ ಒಳಗಡೆ ನೋಡಿಲ್ಲಿ ಕಸ ಥರ ಇದೆ ನೋಡು, ಬೇರ್ ಕೊಟ್ಕೊಂಡಿದೆ ಫುಲ್ಲು.
ಎಷ್ಟು ಸಖತ್ತಾಗಿದೆ ಅಲ್ಲ? ನೋಡಿದೆ.
ಇಲ್ಲಿ ತನಕ ನೋಡು, ಬೇರ್ ಫುಲ್ಲು ಕೊಟ್ಕೊಂಡಿದೆ. ಇಷ್ಟು ಚೆನ್ನಾಗಿದೆ ಅಲ್ಲ? ಒಂದು ಲೀವ್ಸ್ ಅಷ್ಟೇ ಹಾಕಿದ್ ನಾನು.
ಓಕೆ.
ಫುಲ್ಲು ಈ ಥರ ಎಲ್ಲ ಲೀವ್ಸ್ ಬಂದ್ಬಿಟ್ಟಿದೆ ನೋಡು ಫುಲ್ಲು. ಎಷ್ಟು ಚೆನ್ನಾಗಿದೆ ಅಲ್ಲ? ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಎಸ್, ಕ್ಯೂಟ್ ಆಗಿದೆ.
ಸ್ವಲ್ಪ ನೀರು ಕಮ್ಮಿ ಆಗಿದೆ, ಅದು ನೀರು ಆ್ಯಡ್ ಮಾಡ್ತೀನಿ ಸ್ವಲ್ಪ. ಅದಕ್ಕೇನೋ ಅದು ಮೇಲ್ ಬಂದ್ಬಿಟ್ಟಿದೆ ಲೀವ್ಸ್ ಎಲ್ಲ.
ಹೌದು.
ತಕ್ಷಣ ಹಾಕಬೇಕು ಸ್ವಲ್ಪ ಇದಕ್ಕೆ. ನೋಡಿ ಇವಾಗ ತುಂಬಿತು ನೋಡಿ, ಇಷ್ಟಿರ್ಬೇಕು ಇದಕ್ಕೆ ಲೀವ್ಸ್ಗೆ.
ಓಕೆ.
ಈ ಥರ
ಆದರೂ ಅದು ಕುಡ್ಕೊಬಿಡುತ್ತೆ ಅಲ್ವಾ ಮ್ಯಾಮ್?
ಸ್ವಲ್ಪ ನೀರನ್ನ ಈ ಥರ ಸ್ಪ್ರೇ ಮಾಡಿದ್ರೆ ಎಲೆಗಳಿಗೆ, ಎಲೆ ಕೂಡ ಹಸಿರಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಮನಿ ಪ್ಲಾಂಟ್ ನನ್ನ ಮಗಳೇ ಕಾಲೇಜ್ಗೆ ಹೋಗ್ಬೇಕಾದ್ರೆ ಮನಿ ತಂದ್ಕೊಡು ಪ್ಲಾಂಟ್ ಅಂತ ಕೇಳ್ತಾ ಇದ್ದೀನಿ. ಡೈಲಿ ನನ್ನನ್ನು ಡ್ಯಾಡಿನೂ ಕೇಳ್ತೀಯಲ್ವಾ, ನೀನು ಮನಿ ಪ್ಲಾಂಟ್ ಅಂತ ನಮ್ಮನೇಲೆ ಇದ್ಮೇಲೆ ಆ ಲೀವ್ಸ್ನ ಒಂದೊಂದು ತಗೊಂಡೋಗು.
ಮನಿ ಬೇಕು ಅಂತ.
ಅಲ್ಲಿ ತಗೊಂಡೋಗಿ ನೀನು ಅಲ್ಲಿ ನಿನ್ನ ಕಾಲೇಜಲ್ಲಿ ಕೊಟ್ಬಿಟ್ಟು ತಿಂಡಿ ತಿನ್ಕೊ, ಓಕೆನಾ?
ಆಯಿತು. ಇವಾಗ ನಿಮ್ಮ ಪರ್ಸಲ್ಲಿರೋದು ಸ್ಟಾಪ್.
ಹಿಂಗೆ ತೊಗೊಂಡೋಗು, ಹಿಂಗೆ ಖರ್ಚು ಮಾಡಿ, ಹಿಂಗೆ ತೊಗೊಂಡೋಗು, ಹಿಂಗೆ ಖರ್ಚು ಮಾಡಿ, ಹಿಂಗೆ ತೊಗೊಂಡೋಗು, ಹಿಂಗೆ ಖರ್ಚು.
ನಿಮ್ಮ ಪರ್ಸಲ್ಲಿರೋದನ್ನೆಲ್ಲ ನಾನು ತೊಗೊಂಡೋಗ್ತೀನಿ.
ಪರ್ಸಲ್ ಇರೋದೆಲ್ಲ ಯಾಕೆ ಕೊಡ್ಲಿ?
ನೀವು ಮತ್ತು ಡ್ಯಾಡಿ ಇದನ್ನು ತೊಗೊಂಡೋಗಿ.
ಕೊಡಲ್ಲ.
ಹಾಂ, ಮತ್ತೆ ಚೀಟಿಂಗ್ ನೀವು.
ಚೀಟಿಂಗ್ ಹೆಂಗೆ ನಿಂಗೆ? ಈಗ ಇದ್ರ ನೇಮ್ ಏನು?
ಮನಿ ಪ್ಲಾಂಟ್.
ಮತ್ತೆ ಅದಕ್ಕೆ ಮನಿ ಕೊಡ್ತ, ಇದು ಪ್ಲಾಂಟ್ ಮನಿ ಕೊಡುತ್ತಲ್ಲ ನಿಂಗೆ.
ಹಂಗೆ ನೀವೇ ಯೂಸ್ ಮಾಡಿ, ನೀವೇ ಯೂಸ್ ಮಾಡಿ, ತರಕಾರಿ ಎಲ್ಲ ತೊಗೊಳ್ಳಿ.
ನೀನ್ ಮಾಡು.
ಫಸ್ಟ್ ಅಮ್ಮ ಮಾಡಬೇಕು.
ಇಲ್ಲ, ಫಸ್ಟ್ ನೀನ್ ಮಾಡ್ಬೇಕು.
ಅಮ್ಮ ಮಾಡೋದನ್ನ ಮಕ್ಕಳು ಕಲಿತಾರೆ ತಾನೆ.
ಇಲ್ಲ ಇಲ್ಲ, ಫಸ್ಟ್ ನೀನ್ ಮಾಡ್ಬೇಕು, ಆಮೇಲೆ ನಾನ್ ಮಾಡ್ತೀನಿ, ಓಕೆನಾ?
ನಮ್ಮ ಮಮ್ಮಿ ಗಾಯ್ಸ್ ಎಷ್ಟು ಬುದ್ಧಿವಂತೆ ನೋಡಿ.
ಬುದ್ಧಿವಂತೆ.
ಮಾಮ್, ಹಾಂ, ಹೊಟ್ಟೆ ಹಸಿದಿದೆ ಮಾಮ್.
ಏನು?
ನಾನು ಈಗ ತಾನೇ ಕಾಲೇಜಿಂದ ಬಂದೆ ತಾನೆ, ತುಂಬ ಹೊಟ್ಟೆ ಹಸಿತಿದೆ ನನಗೆ.
ಹೌದಾ? ಏನು ತಿನ್ಲಿಲ್ವಾ?
ನಿಜ ತುಂಬ ಹಸಿತಿದೆ.
ನೋಡಲಿ, ಮೋಸಂಬಿ ತಿನ್ಕೊ.
ಹಾಂ, ಹೋಗು, ನನ್ಗೆ ಬೇಡ
ಏ, ನೀನ್ ಕೇಳ್ದಿಲ್ಲ ಹೊಟ್ಟೆಸಿ ಅಂತ.
ಮಾಮ್.
ನೋಡಿ, ಎರಡೇ ಇರೋದು, ಒಂದು ಮೋಸಂಬಿ ಇದೆ, ಒಂದು ಕ್ಯಾಪ್ಸಿಕಮ್ ಇದೆ.
ಕ್ಯಾಪ್ಸಿಕಮ್ ನೀವೇ ತಿನ್ಕೊಳ್ಳಿ, ಅದ್ರ ಬೇಡ, ಪೊಟ್ಯಾಟೋದು ಬೇಕು.
ಬಜ್ಜಿ ಮಾಡ್ಕೊಡ್ಬೇಕಾ? ಮತ್ತೆ ಆಲೂಗೆಡ್ಡೆ ಇದನ್ನ ಬೆಳಗ್ಗೆನೂ ಪಲಾವ್ ಮಾಡಿಬಿಟ್ಟು ಆಲೂಗೆಡ್ಡೆ ಹಾಕಿ, ಇವಾಗ್ಲೂ ಆಲೂಗೆಡ್ಡೆ.
ಮಾಮ್, ಮಾಡಿಕೊಡಿ ಸುಮ್ಮನೆ.
ಕೆಲಸ ಹೇಳಿ ಕೆಲಸ ಮಾಡ್ತೀಯಾ?
ಹ್ಞೂ, ಮಾಡ್ತೀನಿ.
ಕೂತ್ಕೊಂಡು ಓದಬೇಕು.
ಆಯಿತು.
ಏನಾದರೂ ಇಲ್ಲಿ ಬಂದು ಟಿವಿ ನೋಡಿದ್ರೆ ಜಾಸ್ತಿ ಮಾತಾಡಂಗಿಲ್ಲ.
ನೋಡಲ್ಲ. ಆಯಿತು, ಮಾತಾಡಲ್ಲ, ಮಾಡ್ಕೊಡಿ.
ಮಾತಾಡಿದ್ರೆ?
ಮಾತಾಡಲ್ಲ.
ಇರೋ, ಇಲ್ಲೊಂದು ಆಲೂಗೆಡ್ಡೆ ಇದೆ.
ಹ್ಞೂ.
ತೆಗಿತಿ ನೋಡೋಣ. ಇದೆಲ್ಲ ಫುಲ್ ತಿನ್ಬೇಕು ನೀನು. ಬಜ್ಜಿ ಕೇಳಿದ್ಯಾ?
ಮಾಮ್.
1 ಕೆಜಿ ಇದೆ ಅಂತ ಇದು.
ಇದು ನೋಡ್ರಿ, ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ. ಇಲ್ಲಿ ನೋಡಿ, ಎಷ್ಟು ದೊಡ್ಡದಾಗಿದೆ.
ಅಲ್ಲಿ 1 ಕೆಜಿ ಇದು ಆಲೂಗೆಡ್ಡೆ.
ಹೌದಾ?
ಹಾ, ನೋಡು, 1 ಕೆಜಿ ಇದೆ. ಈ ಬೌಲ್ ತುಂಬಾ ಇದೆ ಕೂತ್ಕೊಂಡಿದೆ.
<laughs>
ಇಲ್ಲಿ ನೋಡಿ, ಬೌಲ್ ತುಂಬಾ ಕೂತ್ಕೊಂಡಿದೆ. ಬಾ, ಹತ್ರ ತಗೋ ನೋಡು, ಬೌಲ್ ತುಂಬಾ ಕೂತ್ಕೊಂಡಿದೆ ನೋಡು, ಎಷ್ಟು ದೊಡ್ಡದು ಅಂತ.
ಅದು ಇಲ್ಲಿ ಕ್ಯಾಮ್ರಾದಲ್ಲಿ ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ ಗೊತ್ತಾ?
ಹೌದಾ? ಇಲ್ಲಿ ಇವಾಗ ತಗೋ.
ನಾನು ಅಲ್ಲಿ ನೋಡಿದ್ರೆ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ.
ದೂರದಿಂದ ಅಲ್ವಾ, ಅದಕ್ಕೆ. ನೀನು ಇದೊಂದು ಫುಲ್ ತಿಂದ್ರೆ ಮಾತ್ರ ನಾನು ಬಜ್ಜಿ ಮಾಡ್ಕೊಡ್ತೀನಿ.
ಹ್ಞೂ. ಸರಿ ಆಯ್ತು, ಮಾಡಿ ನೋಡೋಣ. ನಮ್ಮಮ್ಮ ಗಾಯ್ಸ್ ಇವಾಗ ಹೆಂಗೆ ಮಾಡ್ತಾರೆ.
ಈಗ ಮಾಡಕ್ಕೆಲ್ಲ ಟೈಮ್ ಇಲ್ಲ ಕಣಮ್ಮ, ಹೋಗಿ ತಿನ್ಕೊ. ಫ್ರೂಟ್ಸ್ ತಿನ್ಕತೀಯಾ?
ಇದಕ್ಕೆ ನಮ್ಮಮ್ಮ ನಂಬಲ್ಲ ನಾನು. ಈಗ ತಾನೇ ಹೇಳಿದ್ರು.
ನೀನ್ ಮಾಡಲ್ಲ ನಾನು ಹೇಳಿದ್ದೆ ಅದಕ್ಕೆ. ನಿನ್ಗೆ ವಾಪಸ್ ಈಗ ಮಾಡ್ಕೊಡ್ಬೇಕಾ?
ಆಯ್ತು ಬಿಡಿ, ನಾನು ಮಾತಾಡ್ಸಲ್ಲ ನಿಮ್ಮ ಜೊತೆ. ಬಾಯ್. ಹೌದು.
ಓಕೆ, ಮಾಡ್ಕೊಡ್ತೀನಿ. ಓಕೆನಾ?
ಪಕ್ಕಾ ಪಕ್ಕಾ ಚೇಂಜ್ ಮಾಡಲ್ಲ ತಾನೆ?
ನಾನು ಹೇಳಿದ್ದು ನೀನ್ ಮಾಡ್ಬೇಕು.
ಸರಿ ಆಯಿತು.
Okay, done.
ನೋಡೋಣ ಎಷ್ಟು ನಿಮಿಷ ತಗೋತಾರೆ ನಮ್ಮಮ್ಮ ಮಾಡೋಕ್ಕೆ.
ಬೇಗ ಮಾಡ್ತೀನಿ ಪಟ್ ಪುಟ್ಟ ಅಂತ.
ಹೌದಾ?
ನೀನು ಓದ್ಕೊಂಡು ಬರೋ ಅಷ್ಟೊತ್ತಿಗೆ ನಾನು ಕೂಗ್ತೀನಿ ನಿನ್ನ.
ಹ್ಞೂ, ಓಕೆ.
ಆಗ ನೀನು ಬರ್ಬೇಕು ತಿನ್ನಕ್ಕೆ.
ನೋಡಿ, ಈ ಥರ ಎಲ್ಲಿ ಸಿಗ್ತಾರೆ ಅಮ್ಮಂದಿರು.
ಹೊಡೀರಿ ಚಪ್ಪಾಳೆ, ಇಂಥ ಮಗಳು ಸಿಗಲ್ಲ.
ನಮ್ಮಮ್ಮ ಎಷ್ಟು Cutie pi, cutie pi.
ಏನು ಮಾಡಕ್ಕಾಗಲ್ಲ, ಮಾಡ್ಬೇಕು.
ನೋಡಿ, ಇವಾಗ ನಮ್ಮಮ್ಮ ಹೆಂಗೆ ಮಾಡ್ಕೊಡ್ತಾರೆ ಟೇಸ್ಟ್ ನೋಡಿ ಹೇಳ್ತೀನಿ. ಇದೇ ರೀತಿ ಥರ ಡೈಲಿ ಮಾಡ್ಕೊಟ್ಬಿಡಿ, ಎಲ್ಲ ತಿನ್ಕೊಬಿಡಿ.
ಡೈಲಿ ಎಲ್ಲ ಮಾಡಲ್ಲ, ಡೌ ಮಾಡಬೇಡ.
ಡೈಲಿ ಅಂದರೆ ಲೈಕ್ ಬೇರೆ ಬೇರೆ ವೆರೈಟೀಸ್ ಮಾಡಿಕೊಡಿ ಅಂತ.
ಡೈಲಿ ಎಲ್ಲ ಮಾಡಲ್ಲ, ಇವತ್ತು ಮಾತ್ರ ಕೇಳ್ಕೊಂಡಿದ್ಯಾ ಅಮ್ಮ, ಹೊಟ್ಟೆ ಹಸಿ ಏನು ತಿಂದಿಲ್ಲ, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ, ರೆಡಿ ಮಾಡ್ತೀನಿ, ನೀನು ಓದು ಕುತ್ಕೊಂಡು.
ಓಕೆ, ಬಾಯ್ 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 ಮಾಡಿ.
ಬಾಯ್. ಏಯ್, ಏನ್ ಮಾಡ್ತಾ ಇದೀಯಾ?
ಚಿಕ್ಕ ಮಕ್ಕಳ ಹಾಗೆ ಹತ್ಕೊಂಡು ಹೋಗ್ತೀನಿ.
ಏ, ಅದೆಲ್ಲ ಸಿಲ್ಲಿ ಥರ ಆಡಬಾರ್ದು. ಹಾ, ದಬ್ಬ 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 ನೋಡೋಗೋದು, ಇಲ್ಲ ಕೆಳಗಡೆ ಬೊಕ್ಕೊಂಡು ಓಡೋಗೋದು, ಅದೇನದು?
ಬಾಯ್ ಬಾಯ್.
ಕೋತಿ ಕೋತಿ ಕೋತಿ. ನೋಡಿ ಗೈಸ್, 1 ಕೆಜಿ ಒಂದೇ ಆಲೂಗೆಡ್ಡೆ 1 ಕೆಜಿ ಇದೆ. ಎಷ್ಟು ದೊಡ್ಡದಿದೆ ನೋಡಿ ಇಲ್ಲಿ ನೋಡಿ. ನನ್ನ ಮಗಳಿಗೆ ಬಜ್ಜಿ ಬೇಕಂತೆ, ಅದಕ್ಕೋಸ್ಕರ ನಾನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಯಾಕಂದರೆ ಅದು ದೊಡ್ಡ ಸೈಜ್ ಇತ್ತು ಆಲೂಗೆಡ್ಡೆ. ನೋಡಿ ಇಷ್ಟು ದೊಡ್ಡದು, ನೋಡಿ ಎಷ್ಟು ದೊಡ್ಡದಿದೆ ಅಂತ. ಈಗ ಬಜ್ಜಿ ಮಾಡಬೇಕಂತೆ ಮಗಳಿಗೆ, ಮಾಡ್ತಾಯಿದ್ದೀನಿ.
ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಒಂದು ಬಾಂಡಲಿ ಫುಲ್ಲು ಮೂರೇ ಮೂರು ಬಜ್ಜಿ ಇಟ್ಕೊಂಡಿದ್ದೆ ನೋಡಿ. ಒಂದು, ಎರಡು, ಮೂರು ಬಜ್ಜಿ ಒಂದು ಬಾಂಡಲಿ ತುಂಬ. ನೋಡಿ ಗೈಸ್, ಒಂದಕ್ಕೊಂದು ಪಕ್ಕ ಪಕ್ಕಕ್ಕೆ ಅಂಟ್ಕೊಬಿಟ್ಟಿದೆ, ಎತ್ತಲಿಕ್ಕೆ ಆಗ್ತಿಲ್ಲ. ಫ್ರಂಟು ಬ್ಯಾಕ್ದು ಬ್ಯಾಕು ಮಗ್ಚೋಣ ಅಂತಂದರೆ ಜಾಗನೇ ಬಿಡ್ತಿಲ್ಲ ನೋಡಿ. ಈಗ ಆಗಿದೆ, ತಗೊಳ್ಳೋಣ. ನಾನು ಸೋಡಾ ಕೂಡ ಹಾಕಿಲ್ಲ ಇದಕ್ಕೆ. ನನ್ನ ಮಗಳು ಕೇಳಿದ್ಲು ಅಂತ ಮಾಡ್ತಾ ಇದ್ದೀನಿ.
ನಮ್ಮಮ್ಮ ಏನು ಮಾಡ್ತಿದ್ದಾರೆ ನೋಡಿ. ಮಾಮ್, ಇಷ್ಟೊಂದೆಲ್ಲ ಮಾಡ್ಬಿಟ್ರಾ?
ಎಸ್, ಮಾಡಿದೆ ನಾನು.
ಪಾಪ ನೋಡಿ, ನಮ್ಮಮ್ಮ ಕೇಳಿದ ಕೆಲಸ ಉಳಿಸ್ಕೊಬಿಟ್ರು.
ಅಯ್ಯೋ ನೋಡು ಎಷ್ಟು ಉದ್ದ ಇದೆ ಒಂದು.
ವಾವ್, ತಿಂದ್ಬಿಡದೆ ಇವಾಗ.
ನೀನು ನೋಡಿ ಎಷ್ಟಿದೆ.
ಮೊದಲೇ ಹೊಟ್ಟೆಲ್ಲ ಹಸಿತಿತ್ತು, ಇವಾಗ ತಿಂದು ಖಾಲಿ ಮಾಡ್ಬಿಡ್ತೀನಿ. ಸೂಪರ್ ಮಾಮ್, ನೀವು ಸೂಪರಲ್ಲೇ ಸೂಪರ್ ನಮ್ಮ ಮಮ್ಮಿ. ತಿನ್ನಕ್ಕೆ ಕೊಟ್ಟರೆ ಅಮ್ಮನೇ ದೇವರು.
ಕೊಡ್ಲಿಲ್ಲ ಅಂತಂದ್ರೆ ಅಮ್ಮ ಸರಿ ಇಲ್ಲ.
ಆ ಥರ ಅಲ್ಲ.
ನೋಡು, ಅಮ್ಮ ಸರಿ ಇಲ್ಲ ಪಾಪ. ಎರಡೇ ಈ ಬಾಂಡಲಿ ತುಂಬಾ ಎರಡೇ ಎರಡು ಹಿಡಿಯುತ್ತೆ ನೋಡಿ ಒಂದ.
ಬಿಸಿ ಬಿಸಿ ಬಜ್ಜಿ.
ಬಿಸಿ ಬಿಸಿ ಬಜ್ಜಿ ನೋಡು, ಎರಡೇ.
ಮಾಮ್, ಎರಡೇ.
ಎರಡರ ಮೇಲೆ ಇಟ್ಕೊಳ್ಳಲ್ಲ.
ಈ ಫಿಶ್ ಎಲ್ಲ ಫ್ರೈ ಮಾಡ್ತೀವಲ್ಲ, ಅವಾಗ ಎರಡಾಗ್ತೀವಲ್ಲ, ಅಷ್ಟೇ ಆಗೋದಲ್ಲ.
ಆ ಥರ ಫಿಶ್ ತರನೇ ಅದು. ಅಂಜಲ್ ಫಿಶ್ ಇರುತ್ತಲ್ಲ,
ಆ ಥರ ಇರೋದು ಎಷ್ಟು ಚೆನ್ನಾಗಿ ಈ ಥರ.
ಅಂಜಲ್ ಫಿಶ್ ತರ. ಎಸ್.
ಹಾಕೊಡಿ.
ಸಾಸು.
ಸಾಸ್ ಎಲ್ಲ ಬೇಡ ಮಾಮ್ ನನಗೆ.
ಹೌದಾ? ಹಂಗೆ ತಿಂತೀಯಾ?
ಆರ್ಗ್ಯಾನಿಕ್ ನಾನು, ನ್ಯಾಚುರಲ್ ಆಗಿರ್ಬೇಕು ನಮಗೆ.
ನ್ಯಾಚುರಲ್ ಆಗಿರ್ಬೇಕು. ಸಾಕ ಎರಡೇ?
ಮೂರು.
ಜಾಸ್ತಿ ತಿನ್ಬಾರ್ದು.
ಸರಿ ಆಯ್ತು, ಬಾಯ್.
ನೀನ್ ತಿಂತಾ ಇರೋದು ಇದು ಮೋಸ ಅಲ್ವಾ? ಆ, ಇದು ಮೋಸ ತಾನೇ? ಅದೇಂಗೆ ಹೇಳ್ಬಿಡ್ತೀಯಾ ನೀವು ಒಬ್ಬರೇ ತಿಂದ್ರಿ ಅಂತ ಹೇಳ್ತೀಯಲ್ಲ?
ಅಮ್ಮ ತಿನ್ನೋದು ಮೋಸ, ಮಕ್ಕಳು ತಿನ್ನೋದು ಮೋಸ ಅಲ್ಲ.
ದೊಡ್ಡ ಕಳಿ.
ಗೈಸ್ ನೋಡಿ, ಎಂತ ಮೋಸ ಅಂದರೆ ಫಸ್ಟ್ ಒಂದು ಸ್ವಲ್ಪ ತಿನ್ಕೊಂಡಿದ್ದಾರೆ ಇಲ್ಲಿ.
ಏನ್ ನಂದು ಇದು?
ತೆಗೀರಿ ಫಸ್ಟ್ ಇದನ್ನ.
ಇದು ನಿಂದು, ಇದು ನಂದು.
ನನಗೆ ಫಸ್ಟ್ ತಿನ್ಬೇಕು.
ಇಲ್ಲಾಂದ್ರೆ ನಂಗೆ ತಿನ್ಕೊಬಿಡ್ತೀನಿ.
ಆ ಕೊಡಿ ನಂದು.
ತಗೋ ಮತ್ತೆ. ಏ, ನಂದು ಅಂತ ಹೇಳ್ದೆ ತಾನೆ.
ತಿಂಡಿ ಪೋತಿ.
ನಿನ್ನಿಂದ.
ನಿಧಾನಕ್ಕೆ ತಿನ್ಬೇಕು ನೀವು, ಇಷ್ಟೊಂದು ಫಾಸ್ಟಾಗಿ ತಿಂದರೆ.
ಹೋಗು.
ಮಾಮ್ ಬನ್ನಿ ಆಯಿತು. ಮಾಮ್ ಕೋಪ ಮಾಡ್ಕೊಡಿಬೇಡಿ. ಗಾಯ್ಸ್, ನಮ್ಮಮ್ಮ ಕೋಪ ಮಾಡ್ಕೊಂಡು ಹೋಗ್ತಿಲ್ಲ, ಅಲ್ಲಿ ಎಣ್ಣೆ ಫುಲ್ ಸಿದೋಗ್ತಿದೆ ಅಂದ್ಬಿಟ್ಟು ಹೋಗಿರೋದು ನೋಡಿ. ಅಮ್ಮ, ನೀವೊಂದು ಚೂರು ಅಂತ ಕೇಳಿದಿರಲ್ಲ.
ಏನ್ ಚೂರು?
ನೀವೇ ತಾನೇ ಹೇಳಿದ್ ಒಂದು ಚೂರು ಅನ್ನಕ ಬಾ ಅಂತ.
ಗುದ್ದಿದ್ರೆ ಇವಾಗ ನಿನಗೆ.
ಮ್ಯಾಮ್, ನೀವು ಅಂತ ಏನು ಹೇಳಿದ್ದು? ಒಂದು ಚೂರು ಅನ್ನ ಹಾಕಬಾ ಅಂತ ಹೇಳಿದ್ರಿ. ನಾನು ಕೇಳಿದೆ, ಜಾಸ್ತಿ ಬೇಕಾ ಮ್ಯಾಮ್, ಸ್ವಲ್ಪ ಬೇಕಾ ಮ್ಯಾಮ್ ಅಂತ. ನೀವು ಅದಕ್ಕೆ ಒಂದು ಚೂರು ಹಾಕಬಾ ಅಂದ್ರೆ
ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕು ಅಂತ ಹೇಳಿದ್ರೆ ಇನ್ನೂ ಒಂದು ಸ್ವಲ್ಪನೇ ಹಾಕ್ಬಿಡ್ತಾರಾ?
ಇಷ್ಟೇ ಹಾಕ ಬಂದಿರೋದು.
ಹಾಂ.
ಅವರು ಚೂರು ಸಾಂಬಾರು ಅಂತ ಹೇಳಿದ್ರು, ಚೂರು ಹಾಕ ಬರುವೆ. ಒಂದು ಚೂರು ಅನ್ನ ಅಂತ ಮಾತ್ರ ಹೇಳಿದ್ದು, ಅದಕ್ಕೋಸ್ಕರ ಒಂದು ಸ್ವಲ್ಪ.
ಹಪ್ಪಳ ಎಲ್ಲ?
ಹಪ್ಪಳ ಎಲ್ಲ ಏನೂ ಇಲ್ಲ, ಒಂದು ಚೂರು ಅನ್ನ ಅಷ್ಟೇ.
ಓ, ಬಜ್ಜಿ ತಿಂದೆ ಸಾಕಾಯ್ತು ಅಂತ.
ಸುಸ್ತಾಯ್ತು ಪಾಪ, ನಮ್ಮಮ್ಮ ನನಗೋಸ್ಕರ ಮಾಡಿಕೊಟ್ರು.
ಹ್ಞೂ, ಪಾಪ.
ಅದಕ್ಕೆ ನಾನು ನಮ್ಮಮ್ಮ
ಏ, ಕರೆಕ್ಟಾಗಿ ರೈಸ್ ಹಾಕು ನನಗೆ ಈ ಥರ.
ಬಿಡಿ ಮ್ಯಾಮ್.
ಹ್ಞೂ, ನೋಡಿ ಏನು ಕಲ್ತವಳೆ. ಇವಾಗ ನೀನೇ ಹಾಕ್ತಿಲ್ವಾ? ಬೇಕಿತ್ತ?
ಪಾಪ ಅಂತ ಕೊಟ್ಟಿದ್ದೀನಿ. ಇನ್ನೊಂದ್ಸತಿ ಒಂದ್ ಚೂರನ್ನ ಅಂತೇಳಿ.
ಪಾಪ ಅಂತ. ಏ.
ಚೂರನ್ನ ಗೀರನ್ನ ಅಂತ.
ಕೈಯಲ್ಲಿ ಹಾಕ್ತಾ ಇದೆಯಲ್ಲೇ.